ಆ ಹೇಳ. ಇವಾಗ ಜಸ್ಟ್ ಕಾರ್ನ ಅನ್ಬಾಕ್ಸ್ ಮಾಡ್ಕೊಂಡ್ ಮೈಸೂರಿಂದ ಬರ್ತಾ ಇದೀನಿ.
ಹಿಂಗಾಡಕ್ಕೆ ತಾನೇ ನಾನು ಕ್ಯಾಕಸಿ ಹೋಗಿದ್ದು.
ಹಾ, ಮತ್ತೆ ಕೊಟ್ಟಿಲ್ವಾ ಕಾಸು? ಟೆಸ್ಟ್ ಡ್ರೈವ್ ಮಾಡ್ಬಾರ್ದಾ? ಅದಕ್ಕೆ ಊರ್ ಗಂಟೆ ಓಡಿಸ್ಬಾರ್ ಮಾಡ್ಬಿಟ್ಟು ತಗೋ ಬರ್ತಾ ಇದ್ದಪ್ಪ.
ಮುಸುಡಿಗೆ ಕಾಸಿಗೆ ಹಾಕ ಕಾರೇನೋ ಚೆನ್ನಾಗದೆ ಎಲ್ತಕಂದ್ರೆ ಲೋ ಎಲ್ಲಿ ಹೇಳ?
ನಾ ಹೇಳಲ್ಲ.
ಲೋ, ನಮ್ಮ ಅಪ್ಪನ ಮಗ ಇಟ್ಟಿಂದ ಹಿಂಸೆ ಮಾಡ್ತಾರೆ, ಹೇಳಲ್ಲ.
ಅದೇ ಭಾರತ್ ಸೈಕಲ್ ಟ್ರೇಡರ್.
ಸರ್, ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಬೈಕ್ದು ಎರಡೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕಾರ್ಗಳು ಬಂದು ನಾಲ್ಕು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮ್ಮಲ್ಲಿ ಎಲೆಕ್ಟ್ರಿಕ್ ಬೈಸೈಕಲ್ ಇದೆ, ಗೇರ್ ಸೈಕಲ್ಸ್ ಇದೆ, ನಾರ್ಮಲ್ ಸೈಕಲ್ಸ್ ಇದೆ. ಸೈಕಲ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಸಾವಿರದ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಒಂದ್ ಲಕ್ಷವರೆಗೂ ಇದೆ. ಇ ಎಂ ಐ ಆಪ್ಷನ್ ಕೂಡ ಇದೆ, ಝೀರೋ ಡೌನ್ ಪೇಮೆಂಟ್ ಅಲ್ಲಿ ತಗೋಬಹುದು. ಹಾಗೆ ನಮ್ಮ ಹತ್ರ ಪೆಟ್ರೋಲ್ ಬೈಕ್ ಕೂಡ ಸಿಗುತ್ತೆ. ದಸರಾ ಆಫರ್ ಇರೋಕ್ಕಿಂತ ನಮ್ಮ ಸ್ಟೋರ್ ಅಲ್ಲಿ ಅಪ್ ಟು ಫಿಫ್ಟಿ ಪರ್ಸೆಂಟ್ ವರೆಗೂ ಆಫರ್ ಇದೆ. ಸರ್, ನಮ್ಮಲ್ಲಿ ಯಾವ್ದು ಚೈನಾ ಪ್ರಾಡಕ್ಟ್ ಇಲ್ಲ sir, make in India product ಸಿಗುತ್ತೆ. ವಿತ್ I S O mark ಇರುತ್ತೆ. ಯಾವ ತರ ಭಯ ಇಲ್ಲದೆ ಬಂದು ತಗೋಬಹುದು, ವಿತ್ ವಾರಂಟಿ ಕೊಡ್ತೀವಿ. ಹಾಗೆ ನಮ್ ಶಾಪ್ ಅಡ್ರೆಸ್ ಬಂದು ಮೈಸೂರು ಬಂಬು ಬಜಾರ್ ಅಲ್ಲಿ ಇದೆ, ಹಾಗೆ ಕುವೆಂಪು ನಗರ್ ಅಲ್ಲಿ ಇದೆ, ಹಾಗೆ ಉದಯಗಿರಿಯಲ್ಲೂ ಕೂಡ ಇದೆ. ಮೂರ್ ಕಡೆನೂ ಸೇಮ್ ಆಫರ್ಸ್ ಇದೆ. ದಸರಾ ಮುಗಿಯೋವರೆಗೂ ಬೇಗ ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ.
ಇನ್ಯಾಕೆ ಕಣ್ಣು ಬಾಯಿ ಎಲ್ಲ ಬಿಟ್ಕೊಂಡು ಇಷ್ಟೊಂದು ಚೆನ್ನಾಗಿರೋ ಜೀಪ್ಗಳ ನಾವ್ ಯಾಕೆ ತಗೋಬಾರ್ದು ಅಂತ ನೋಡ್ತಾ ಇದ್ದೀರಿ? ಕಾರ್ಗಳೆಲ್ಲ ಸ್ಟಾರ್ಟಿಂಗ್ ಫ್ರಮ್ ನಾಲ್ಕು ಸಾವಿರ, ಬೈಕ್ಗಳೆಲ್ಲ ಸ್ಟಾರ್ಟಿಂಗ್ ಫ್ರಮ್ ಎರಡು ಸಾವಿರದಿಂದ ಸ್ಟಾರ್ಟ್ ಆಯ್ತವೆ. ನಿಮ್ಮ ಮೈಕ್ಳಿಗೂ ಸೈಕಲ್, ಸ್ಕೂಟ್ರು, ಕಾರು ಅಂತ ತಗೊಳ್ಬೇಕು ಅನ್ಕೊಂಡಿದ್ರೆ ಅಪ್ ಟು ಫಿಫ್ಟಿ ಪರ್ಸೆಂಟ್ ಗಂಟ ಧಮಾಕ ಆಫರ್ ನಡೀತಾವೆ. ಕಾಸಿಲ್ಲ ಅಂತಂದ್ರೆ ಈ ಕಾರು ಬೈಕ್ ಗಳಿಗೂ ಲೋನ್ ಮಾಡ್ಕೊಡ್ತಾರೆ. ಸೊ ಇನ್ಯಾಕೆ ವೇಟ್ ಮಾಡ್ತಾ ಇದ್ರೆ? ಮೈಸೂರು ಬಂಬು ಬಜಾರ್ ಇರುವಂತ ಈ ಶಾಪ್ಗೆ ವಿಸಿಟ್ ಮಾಡಿ. ಮೋರ್ ಇನ್ಫಾರ್ಮೇಶನ್ ಸ್ಕ್ರೀನ್ ನಂಬರ್ ಇದೆ.